ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡಿದ್ರು. ಏನಂತ ಭಾಷಣ ಮಾಡಿದ್ರು ಅಂತಂದ್ರೆ, ಅದು ಅವರ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಕೊನೆಯ ಭಾಷಣ ಮತ್ತೆ ಐತಿಹಾಸಿಕ ಭಾಷಣವಂತ ಭಾಷಣ. ಅವ್ರು ಏನು ಹೇಳಿದ್ರು ಅಂತಂದ್ರೆ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ನಾವೆಲ್ಲರೂ ಕೂಡ ಭಾರತೀಯರು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ. ಈ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಹೋಗದೆ ಹೋದರೆ ಸಮ ಸಮಾಜದ ಕನಸು ಕನಸಾಗೆ ಉಳಿದು ಹೋಗ್ತದೆ. ಈ ಅಸಮಾನತೆಯನ್ನು ಹೋಗಲಾಡಿಸ್ಲೇಬೇಕು. ಒಂದು ವೇಳೆ ಈ ಅಸಮಾನತೆ ಮುಂದುವರೆದ್ರೆ ಯಾರೋ ಅಸಮಾನತೆಯಿಂದ ನರಳ್ತಾ ಇದ್ದಾರೆ ಆ ಜನ ಪ್ರಜಾತಂತ್ರದ ಸೌಧವನ್ನೇ ಧ್ವಂಸ ಮಾಡ್ತಾರೆ, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ. ಪ್ರಜಾತಂತ್ರದ ಸೌಧವನ್ನೇ ಧ್ವಂಸ ಮಾಡಿಬಿಡ್ತಾರೆ ಅಂತ ಹೇಳಿ ನಾವೆಲ್ಲರೂ ಕೂಡ ರಾಜಕಾರಣಿಗಳು ಸಂವಿಧಾನದ ಧ್ಯೇಯೋದ್ದೇಶಗಳನ್ನ ಈಡೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಆಗ ಮಾತ್ರ ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ನಮ್ಮ ಜಾತಿ ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಅದಕ್ಕೆ ಚಲನೆ ಇಲ್ಲದೆ ಇರ್ತಕ್ಕಂಥ ಚಲನರಹಿತವಾದಂಥ ವ್ಯವಸ್ಥೆ ಅದು. ಜಾತಿ ವ್ಯವಸ್ಥೆ ಚಲನೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ ಅದು. ಅದಕ್ಕೆ ಚಲನೆ ಸಿಕ್ಕಬೇಕಾದ್ರೆ ಆರ್ಥಿಕ ಸಾಮಾಜಿಕ ಕ್ರಿಯೆಗಳು ದೊರಕಿದಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಅದು ನಿಂತು ನೀರು ನೀತರಲೇ ಇರ್ತದೆ. ಚಲನೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆನಲ್ಲಿ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಸಾವಿರಾರು ವರ್ಷಗಳ ಕಾಲ ಬುದ್ಧನಿಂದ ಹಿಡಿದು ಇವತ್ತಿನವರೆಗೆ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನಗಳಾಗಿದ್ರೂ ಕೂಡ ಬದಲಾವಣೆ ಇನ್ನೂ ಆಗಿಲ್ಲ. ಜಾತಿ ವ್ಯವಸ್ಥೆ ಇನ್ನೂ ಹಾಗೆ ಗಟ್ಟಿಯಾಗಿ ಉಳಿತಾ ಇದೆ.
ಕಾರಣ ಯಾಕಪ್ಪ ಅಂತಂದ್ರೆ, ಈ ಜಾತಿ ವ್ಯವಸ್ಥೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಸಿಗ್ಲಿಲ್ಲ. ಆ ಕಾರಣದಿಂದ ಈ ವ್ಯವಸ್ಥೆ ಹಾಗೇ ಉಳ್ಕೊಂಡು ಹೋಗ್ತಾ ಇದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಹುಡುಗನಾಗಿದ್ದಾಗ ಸೇದಾ ಬಾವಿನಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ. ಆ ಸೇದಾ ಬಾವಿನಲ್ಲಿ ಆ ಗೂಡು ಕಟ್ಕೊಂಡು ಗುಬ್ಬಚ್ಚಿಗಳೆಲ್ಲ ವಾಸ ಮಾಡವಲ್ಲಿ. ಆ ಗುಬ್ಬಚ್ಚಿಗಳು ಕಸ ಎಲ್ಲ ಹಾಕುವಲ್ಲಿ. ಆ ನೀರಿನಲ್ಲಿ ಕಸ ಇರ್ತಿತ್ತು. ಆ ಕಸ ದೂರ ಹೋಗ್ಲಿ ಅಂತೇಳಿ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆ ನೀ ಕಸ ಎಲ್ಲ ದೂರ ಆದ್ಮೇಲೆ ನೀರು ತಗೋತಾ ಇತ್ತು ಬಿಂದಿಗೆನಲ್ಲಿ. ಸ್ವಲ್ಪ ಹೊತ್ತಾದ ಮೇಲೆ ಆ ಕಸ ಎಲ್ಲ ಮತ್ತೆ ಸೇರ್ಕೊಬಿಡೋದು. ನಮ್ಮ ಸಮಾಜ ಹೆಂಗಪ್ಪ ಅಂತಂದ್ರೆ, ಸಮಾಜ ಸುಧಾರಕರು ಪ್ರಯತ್ನ ಮಾಡಿದಾಗ ಸ್ವಲ್ಪ ಬದಲಾವಣೆ ಆಗ್ತದೆ, ಮತ್ತೆ ಹಳೆ ಪರಿಸ್ಥಿತಿ ವ್ಯವಸ್ಥೆಗೆ ಬಂದ್ಬಿಡ್ತದೆ. ಆದ್ದರಿಂದ ನಮ್ಮ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಬಹಳ ಕೆಟ್ಟ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ ಪಟ್ಟಭದ್ರ ಹಿತಾಸಕ್ತರು. ಆ ಪ್ರಯತ್ನಕ್ಕೆ ಅನೇಕ ಹೋರಾಟಗಾರರು ಪ್ರಯತ್ನವನ್ನ, ಸಮಾಜ ಸುಧಾರಕರು ಪ್ರಯತ್ನವನ್ನ ಮಾಡಿದ್ದಾರೆ, ಆದ್ರೆ ಆಗಿಲ್ಲ. ಬಸವಾದಿ ಶರಣರು ಎಷ್ಟು ವರ್ಷಗಳಿಂದ ಹೇಳಿದ್ರು, ಎಂಟುನೂರ ಐವತ್ತು ವರ್ಷಗಳ ಹಿಂದೆನೇ ಹೇಳಿದ್ರು, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ. ಹೋಗಿದ್ಯಾ? ಇವರು ನಮ್ಮವರು ನಮ್ಮವರು ಅಂತ ಆಗಿದಾರ. ಇನ್ನು ಇವ ನಾರವ ಇವ ನಾರವ ಇವ ನಾರವ ಅಂತಕ್ಕಂಥ ಪರಿಸ್ಥಿತಿನೇ ಮುಂದುವರೆದಿದೆ. ಅದು ಬದಲಾವಣೆ ಮಾಡಲಿಕ್ಕೆ ನೀವು ಈ ಸಾಂಸ್ಕೃತಿಕ ಕಲೆಯ ಮೂಲಕ, ಜಾನಪದ ಕಲೆಯ ಮೂಲಕ, ಸಾಹಿತ್ಯದ ಮೂಲಕ, ನೃತ್ಯದ ಮೂಲಕ, ಹಾಡುಗಳ ಮೂಲಕ ಪ್ರಯತ್ನ ಮಾಡ್ತಾ ಇದ್ದೀರಿ. ನಿಮ್ಮ ಪ್ರಯತ್ನಕ್ಕೆ ಯಶಸ್ಸು ದೊರಕಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಇದು ಬದಲಾವಣೆ ಆಗಲೇಬೇಕು ಸಮಾಜದಲ್ಲಿ. ನಾವು ಬಹುಸಂಖ್ಯಾತ ಜನ, ಶೋಷಿತ ವರ್ಗದ ಜನ, ಈ ಜನರು ಎಲ್ಲಿವರೆಗೆ ಜಾಗೃತರಾಗೋದಿಲ್ಲ ಅಲ್ಲಿವರೆಗೆ ಬದಲಾವಣೆ ಆಗೋದು ಕಷ್ಟ. ಬದಲಾವಣೆ ಬಯಸೋರೆಲ್ಲರೂ ಕೂಡ ಬದಲಾವಣೆಗೆ ಆಗ್ಬೇಕು, ಸ್ವಾರ್ಥಕ್ಕೆ ಬಲಿಯಾಗಬಾರ್ದು.
ಸ್ವಾರ್ಥ ಮಾಡ್ತಕ್ಕಂಥ ಜನ, ಅಧಿಕಾರಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಜನ, ಯಾರು ಪಟ್ಟಭದ್ರ ಹಿತಾಸಕ್ತರಿದಾರಲ್ಲ ಈ ಸಮಾಜದಲ್ಲಿ, ಅವ್ರ ಜೊತೆ ರಾಜಿ ಆಗ್ಬಿಡ್ತಾರೆ. ಅವ್ರ ಜೊತೆ ಎಲ್ಲಿವರೆಗೆ ನೀವು ರಾಜಿ ಆಗ್ತೀರಿ ಅಲ್ಲಿವರೆಗೆ ವ್ಯವಸ್ಥೆ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರನೇ ನಾನು ಎಲ್ಲ ಬದಲಾವಣೆಗಳನ್ನೆಲ್ಲ ಮಾಡಿಬಿಟ್ಟಿದ್ದೀನಿ ಅಂತಲ್ಲ, ಆದರೆ ಅಂಬೇಡ್ಕರ್ ಅವರು ಹೇಳಿದಂಥ ರಾಜಕೀಯ ಪ್ರಜಾಪ್ರಭುತ್ವ ಇದೆಯಲ್ಲ, ಆ ಪ್ರಜಾಪ್ರಭುತ್ವ ಸಾಮಾಜಿಕ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ಇರಬೇಕು ಅನ್ನೋದ್ರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು. ಅದಕ್ಕೋಸ್ಕರ ಕಟ್ಟ ಕಡೆಯ ಮನುಷ್ಯ ಅವನಿಗೆ ಅವನಿಗೆ ನ್ಯಾಯಯುತವಾಗಿ ದಕ್ಕಬೇಕಾದಂಥ ಹಕ್ಕುಗಳನ್ನ, ಪಾಲನ್ನ ಸಮಾಜದಲ್ಲಿ, ಅದು ಸಾಮಾಜಿಕ ಪಾಲಿರ್ಬೋದು, ಆರ್ಥಿಕ ಪಾಲಿರ್ಬೋದು, ರಾಜಕೀಯ ಪಾಲಿರ್ಬೋದು, ಈ ಪಾಲುಗಳನ್ನು ಕೊಡ್ತಕ್ಕಂಥದ್ದನ್ನು ಮಾಡಬೇಕು. ಅದನ್ನೇ ಬಸವಾದಿ ಶರಣರು ದಾಸೋಹ ಮತ್ತು ಕಾಯಕ, ಕಾಯಕ ಮತ್ತು ದಾಸೋಹ. ನಮ್ಮ ಸಮಾಜದಲ್ಲಿ ಏನಾಗಿದೆ ಅಂತಂದ್ರೆ, ಕಾಯಕ ಮಾಡೋ ಜನ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರ್ತಕ್ಕಂಥವ್ರು, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥವ್ರು. ಈ ದೇಶದಲ್ಲಿ ಸಂಪತ್ತನ್ನ ಉತ್ಪಾದನೆ ಮಾಡ್ತಕ್ಕಂಥ ಜನ ಅವರು ಕಾಯಕ ಜೀವಿಗಳು. ಯಾರು ಉತ್ಪಾದನೆ ಮಾಡೋ ಪ್ರಕ್ರಿಯೆಯಲ್ಲಿಲ್ವೋ ಅವರು ಸಂಪತ್ತನ್ನ ಮಜಾ ಮಾಡ್ತಕ್ಕಂಥ ಜನ, ಅನುಭವಿಸ್ತಕ್ಕಂಥ ಜನ. ಇದು ಬದಲಾವಣೆ ಆಗ್ಬೇಕು. ಇದಾಗಬೇಕಾದ್ರೆ ಅದಕ್ಕೆ ಕಾಯಕ ಮತ್ತು ದಾಸೋಹ ಅಂತಕ್ಕಂಥ ಪದಗಳನ್ನು ಉಪಯೋಗಿಸಿದ್ರು. ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಕರಿತೀವಿ. ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್, ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಯಾರು ಕೂತು ಇನ್ನೊಬ್ಬ ಉತ್ಪಾದನೆ ಮಾಡೋದ್ರಲ್ಲಿ ಅದನ್ನು ಅನುಭವಿಸ್ಕೊಂಡಿರ್ತಕ್ಕಂಥದ್ದು ಆಗಬಾರ್ದು. ಎಲ್ಲರೂ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಬಂದದನ್ನು ಎಲ್ಲರೂ ಕೂಡ ಸಮಾನವಾಗಿ ಹಂಚ್ಕೋಬೇಕು. ಅದಾದಾಗ ಮಾತ್ರ ದೇಶದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಇಲ್ಲದೆ ಹೋದರೆ ಶೋಷಣೆ ಮಾಡೋರು ಒಂದು ವರ್ಗ ಇರ್ತದೆ, ಶೋಷಿತ ವರ್ಗ ಒಂದಿರ್ತದೆ. ಈ ಬದಲಾವಣೆ ಇದೆಯಲ್ಲ, ಇದು ಆಗದೆ ಹೋದರೆ, ಸಾಮಾಜಿಕ ಬದಲಾವಣೆ ಆಗದೆ ಹೋದರೆ ನಾವೆಲ್ಲರೂ ಕೂಡ ಇದೇ ರೀತಿ ವ್ಯವಸ್ಥೆಯಲ್ಲಿ ಅವಕಾಶಗಳಿಂದ ವಂಚಿತರಾಗಿಯೇ ಉಳಿಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಮತ್ತು ನಮ್ಮ ಸರ್ಕಾರ ಈ ದಿಕ್ಕಿನಲ್ಲಿ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳಲ್ಲ, ಅಧಿಕಾರಕ್ಕೋಸ್ಕರ ಅಂಟ್ಕೊಳ್ಳೋದು ಇಲ್ಲ, ಅಧಿಕಾರಕ್ಕೋಸ್ಕರ ನಾವು ಇದಕ್ಕೆ ತಿಲಾಂಜಲಿ ಇಡ್ತಕ್ಕಂಥ ಪ್ರಯತ್ನನೂ ಕೂಡ ಮಾಡಲ್ಲ. ಇವತ್ತು ನಮ್ಮ ದೇಶ ಬಹುತ್ವದ ದೇಶ, ಬಹು ಸಂಸ್ಕೃತಿ ಇರ್ತಕ್ಕಂಥ, ಬಹು ಭಾಷೆ ಇರ್ತಕ್ಕಂಥ, ಬಹು ಧರ್ಮ ಇರ್ತಕ್ಕಂಥ, ಬಹು ಜಾತಿಗಳಿರ್ತಕ್ಕಂಥ ದೇಶ. ಈ ದೇಶದಲ್ಲಿ ಈ ಬಹು ಸಂಸ್ಕೃತಿಯನ್ನು ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಅತ್ಯಂತ ಅವಶ್ಯ. ಬಹು ಸಂಸ್ಕೃತಿ ಇವತ್ತು ಅಪಾಯದಲ್ಲಿದೆ, ಸಂವಿಧಾನ ಅಪಾಯದಲ್ಲಿದೆ, ಪ್ರಜಾಪ್ರಭುತ್ವ ದುರ್ಬಲ ಆಗ್ತಾ ಇದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಇವನ್ನೆಲ್ಲ ಗಟ್ಟಿಗೊಳಿಸ್ಬೇಕಾದ್ರೆ, ಸಂವಿಧಾನ ಉಳಿಬೇಕಾದ್ರೆ, ಸಂವಿಧಾನ ಉಳಿದೇ ಹೋದರೆ ಸಮಾಜದಲ್ಲಿರ್ತಕ್ಕಂಥ ಶೋಷಿತ ಬಹುಸಂಖ್ಯಾತ ಜನ ಬಹಳ ಕಷ್ಟ ಸಿಕ್ಕಾಕೊಂಡ್ಬಿಡ್ತಾರೆ. ಸಂವಿಧಾನ ಉಳಿದ್ರು ಮಾತ್ರ ನಾವೆಲ್ಲ ಉಳಿಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಸಂವಿಧಾನ ಉಳಿಸ್ಲಿಕ್ಕೆ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ, ಬಹುಸಂಸ್ಕೃತಿ ಉಳಿಸ್ಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಲೇಬೇಕು. ಆ ದಿಕ್ಕಿನಲ್ಲಿ ನಾವು ಸರಿಯಾದಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಇತಿಹಾಸ ಗೊತ್ತಿದೆ ಅವ್ರು ಮಾತ್ರ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಾವು ಇತಿಹಾಸ ತಿಳ್ಕೊಳ್ಳೇಬೇಕು, ಇತಿಹಾಸದಿಂದ ಪಾಠ ಕಲೀಲೇಬೇಕು. ಇತಿಹಾಸದಿಂದ ಪಾಠ ಕಲಿತು ಬದಲಾವಣೆಯ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅದೇ ನಾವು ಇವರೆಲ್ರಿಗೂ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ನೀವು ನಿಮ್ಮ ಪ್ರಯತ್ನ ಮುಂದುವರಿಸಿ, ಸರ್ಕಾರ ನಿಮ್ಮ ನಿಮಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಪ್ರಯತ್ನಗಳಾಗಬೇಕು. ನೀವು ಈಗ ಒಂದು ಸಾಂಸ್ಕೃತಿಕ ಕೇಂದ್ರವನ್ನು ಮಾಡ್ಕೊಂಡು, ಆದಿಮ ಹೆಸರಿನಲ್ಲಿ ಕೇಂದ್ರ ಮಾಡ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದೀರಿ. ಅದು ನಿಮ್ಮ ಅದು ಈ ಕಲೆ ಮೂಲಕ, ಜಾನಪದ ಅದು ಮೂಲಕ, ಸಾಹಿತ್ಯದ ಮೂಲಕ, ಸಂಗೀತದ ಮೂಲಕ, ನೃತ್ಯದ ಮೂಲಕ ಮಾಡ್ತಾ ಇದ್ದೀರಲ್ಲ, ಜನಜಾಗೃತಿ ಮಾಡ್ತಾ ಇದ್ದೀರಲ್ಲ, ಮತ್ತು ನಿಮ್ಮ ಉದ್ದೇಶ ಇದೆಯಲ್ಲ, ಆ ಉದ್ದೇಶ ಸಫಲ ಆಗಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹಳ ಉತ್ತಮವಾದಂಥ ಕಲಾ ಪ್ರದರ್ಶನ ನಡೆದಿದೆ, ಕಲಾ ಪ್ರದರ್ಶನ ನಡೆದಿದೆ. ಸೊ ಇದನ್ನು ಮುಂದುವರಿಸ್ತಕ್ಕಂಥದ್ದು ಮಾಡಬೇಕು. ಜೊತೆಗೆ ಈ ಕೇಂದ್ರ, ಈ ಸಾಂಸ್ಕೃತಿಕ ಕೇಂದ್ರ ಏನು ಇದೆಯಲ್ಲ, ಇದು ಬದಲಾವಣೆಯ ಕೇಂದ್ರ ಆಗಲಿ, ಬದಲಾವಣೆಯನ್ನು ಮಾಡ್ತಕ್ಕಂಥ ಕೇಂದ್ರ ಆಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ, ನನಗೆ ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಈ ನಿಮ್ಮ ಕಲಾ ವೈಭವವನ್ನು ನೋಡ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ಮುನ್ಸ್ವಾಮಿ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಧನ್ಯವಾದಗಳನ್ನು ಹೇಳಿ, ನಿಮಗೆಲ್ಲ ನಮಸ್ಕಾರಗಳನ್ನು ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.